Hi, welcome to Aruna Kannada YouTube channel. ಇವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ನಮ್ಮ ದೊಡ್ಡಮ್ಮ ಮನೆಗೆ ಬಂದಿದ್ದೀವಿ. ಇವತ್ತು ನಮ್ಮ ದೊಡ್ಡಮ್ಮ ಊರಲ್ಲಿ ಹಬ್ಬ ಇದೆ, ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ದೀವಿ.
ಓಕೆ, ಇಲ್ಲಿ ನಾವು ಬಂದ್ಬಿಟ್ಟು ಬುಗ್ಲಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ನಿಂತವರು ನಮ್ಮ ಅಮ್ಮಮ್ಮ. ಅಂದರೆ ನಮ್ಮ ಅಣ್ಣ ಏನು ಮಾಡಿದ್ದಾರೆ, ಫಿಶಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಇವಾಗ ನಮ್ಮ ಅಣ್ಣಂದಿರು ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಕಡೆ ಬಂದರೆ ಉರ್ಗರಿ ಮಾಡ್ತಾ ಇದ್ದಾರೆ. ಈ ಐಟಮ್ ಎಲ್ಲ ಮಾಡೋದಕ್ಕೆ ಎಲ್ಲ ಹಚ್ಕೊಂಡು ಇಟ್ಕೊಂಡಿದ್ದಾರೆ. ಪುದೀನ, ಈರುಳ್ಳಿ ಆ ಥರದ್ದೆಲ್ಲ ಹಚ್ಕೊಂಡು ಇಟ್ಕೊಂಡಿದ್ದಾರೆ. ನಾವು ಎದೆ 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 ಹಾಕೊಂಡಿದ್ದಾರೆ. ನೆಕ್ಸ್ಟ್ ನಾವು ಸಾಯಂಕಾಲ ಬಂದು ನಮ್ಮ ಅಣ್ಣಂದಿರು, ನಮ್ಮ ಮಮ್ಮಿ, ನಾನು, ನಮ್ಮ ತಂಗಿ ಅವರೆಲ್ಲ ಬಂದು ಅಲ್ಲಿ ಜಾತ್ರೆ ಅಂತ ಮಾಮೂಲಿ ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ. ಅಲ್ಲಿ ಈ ಥರ ಮೆಹಂದಿ ಹಾಕ್ಸ್ಕೊಂಡ್ಳು ನಮ್ಮ ತಂಗಿ. ಈ ಮೆಹಂದಿ ಜಾಸ್ತಿ ದಿನ ಇರಲ್ಲ, ಆಲ್ಮೋಸ್ಟ್ ಒಂದು 3 days or 4 days. Next ಬಂದ್ಬಿಟ್ಟು ನಮ್ಮ ಮಮ್ಮಿ ಟ್ಯಾಟೂ ಹಾಕ್ಸ್ಕೊತಾ ಇದ್ದಾರೆ. ನಮ್ಮ ಮಮ್ಮಿ ಫಸ್ಟ್ ಟೈಮ್ ಟ್ಯಾಟೂ ಹಾಕ್ಸ್ಕೊತಾ ಇರೋದು. It is first tattoo.
ಫಸ್ಟ್ ಇವ್ರು ಹಾಕ್ಸ್ಕೊಂಡಿದ್ದು ನಮ್ಮ ಡ್ಯಾಡಿ ಫಸ್ಟ್ ಲೆಟರ್ ಎನ್ ಹಾಕ್ಕೊಂಡ್ರು. ಆಮೇಲೆ ಸೆಕೆಂಡು ನಮ್ಮ ಮಮ್ಮಿ ಲೆಟರ್ ಎಸ್ ಅಂತ ಹಾಕ್ಸ್ಕೊಂಡ್ರು ಫಸ್ಟು. ನೋಡಿ, ಎನ್ ಅಂತ ಹಾಕಿದ್ದಾರೆ. ಮತ್ತು ಅಲ್ಲಿ ಕಡಲೆಪುರಿ ಮತ್ತು ಮಾಸ್ಕು, ಆಟ ಆಡೋ ಸಾಮಾನು, ಆಮೇಲೆ ಡಿಸೈನ್ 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 ರಿಬ್ಬನ್ಸು, ಆ ಥರದ್ದೆಲ್ಲ ಐಟಮ್ಸ್ ಇಕ್ಕಿದ್ರು. ಆಮೇಲೆ ಸ್ಪೆಕ್ಸ್ ಇಕ್ಕಿದ್ರು. ನಮ್ಮ ಮಮ್ಮಿ ಏನು ಹೇಳಿದರು, ಫಸ್ಟು ಬ್ಲ್ಯಾಕಲ್ಲಿ ಈ ಥರ ಹಾಕ್ಸ್ಕೊಂಡ್ರು, ಆಮೇಲೆ ಲಾಸ್ಟಿಗೆ ಸ್ಟಾರ್ ಹಾಕ್ಸಿದ್ರು. ಓಕೆನಾ? ಅಲ್ಲಿ ಲಾಸ್ಟಿಗೆ ಸ್ಟಾರ್ ಹಾಕ್ಸಿರೋದಕ್ಕೆ ಬರೆಯೋದಿತ್ತು ಅಲ್ವಾ, ನೋಡಿ ಅಲ್ಲಿ ಸ್ಟಾರ್ ಕಾಣ್ತಿದೆ ಅಲ್ವಾ, ಆ ಸ್ಟಾರ್ ಹಾಕ್ಸಿದ್ರು ನಮ್ಮ ಮಮ್ಮಿ. ಬಟ್ ಆ ಸ್ಟಾರು ಅದು ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಅದಕ್ಕೋಸ್ಕರ ಮತ್ತೆ ಅದಕ್ಕೆ ರೆಡ್ ಕಲರ್ ಹಾಕ್ಸಿದ್ರು. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮಣ್ಣ ಹಾಕ್ಸ್ಕೊತಿದ್ದಾರೆ. ಅವರು ಡಿಸೈನ್ ಅದು ಚಕ್ರ ಥರ ಸ್ಟಾರ್ ಬರುತ್ತಲ್ವ, ಅದನ್ನು ಹಾಕ್ಸ್ಕೊತಿದ್ದಾರೆ. ನಮ್ಮ ಇನ್ನೊಂದು ಅಣ್ಣ ಕೂಡ ಎನ್ ಅಂತ ಹಾಕ್ಸ್ಕೊಂಡ್ರು.
ಓಕೆ, ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣೋ ಕ್ಲಿಕ್ ಮಾಡಿ.